ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
जब तक सूरज चांद रहेगा,
बाबा तेरा नाम रहेगा.
जब तक सूरज चांद रहेगा,
बाबा तेरा नाम रहेगा.
नहीं चलेगी, नहीं चलेगी, नहीं चलेगी,
दादागिरी नहीं चलेगी.
नहीं चलेगी, नहीं चलेगी,
दादागिरी नहीं चलेगी.
ಗೃಹ ಸಚಿವ ಅಮಿತ್ ಶಾಗೆ,
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಗೃಹ ಸಚಿವ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು.
ಮೋದಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ಪಕ್ಷಕ್ಕೆ,
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಮೋದಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಜೈ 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 ಜೈ
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬೋಲೋ ರೇ ಬೋಲೋ.
ಜೈ ಭೀಮ್ ಬೋಲೋ.
ಬೇಕೇ ಬೇಕು, ಬೇಕೇ ಬೇಕು, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ,
ನ್ಯಾಯ ಬೇಕು. ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಏನು ಒಂದು ಮೊನ್ನೆ ಸಂಸತ್ ಭವನದಲ್ಲಿ ನಡೆದಂಥ 18/12/24ರಂದು ಸಂಸತ್ ಭವನದಲ್ಲಿ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರೊಂದು ಹೇಳಿಕೆ ನೀಡ್ತಾರೆ. ಸಂವಿಧಾನ ಶಿಲ್ಪಿ, ಮಹಾಮಾನವ, ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ತೆಗೆದುಕೊಳ್ಳೋದ್ರಿಂದ ಅವ್ರಿಗೆ ಏನೋ ಒಂದು ಅವಮಾನ ಆಗತೈತೆ ಅಂತ ಹೇಳಕತ್ತಾರೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ತೆಗೆದುಕೊಳ್ಳೋದ್ರಿಂದ ಒಂದು ಫ್ಯಾಷನ್ ಆಗತೈತೆ ಅಂತ ಹೇಳ್ತಾರೆ. ಅವ್ರಿಗೆ ನಾಚಿಕೆ ಆಗಬೇಕು ಅಮಿತ್ ಶಾಗ. ಯಾಕಂದ್ರೆ ಇವತ್ತು ಅವರು ಯಾವ ಸ್ಥಾನದಲ್ಲಿದ್ದಾರೆ ಅಂತ ಹೇಳಿ ಅವ್ರು ನೆನಪಾಗ್ತಿರಕ್ಲಾಗಿರ್ಬೋದು. ಯಾಕಂದ್ರೆ ಬಾಬಾ ಸಾಹೇಬ್ ಅವರು ಸಂವಿಧಾನದ ಕಾನೂನು ಅಡಿಯಲ್ಲಿ ಕೊಟ್ಟಂತ ಸಂಸತ್ ಭವನದಲ್ಲಿ ಇವತ್ತು ನಿಂತಿದ್ದಾರೆ ಅನ್ನೋದು ಕಾರಣ ಯಾರಪ್ಪ ಅಂತಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಕಾನೂನು. ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಕಾನೂನಿಗೆ ಇವತ್ತು ಅವರು ಬಹಿರಂಗವಾಗಿ ಎಲ್ಲರಿಗೂ ಮೊದಲು ಏನಿತ್ತಪ್ಪ ಅಂದ್ರೆ ಬಿಜೆಪಿ ಅವರು ಸಂವಿಧಾನ ವಿರೋಧಿ ಮಾಡ್ತಾರೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಮಾಡ್ತಾರೋ, ದಲಿತರನ್ನು ವಿರೋಧಿ ಮಾಡ್ತಾರ ಅಂತ ಹೇಳ್ಕೇರಿ ಇತ್ತು. ಆದ್ರೆ ಇವತ್ತು ಅವರ ಮುಖವಾಡವನ್ನು ಅವರು ಬಹಿರಂಗವಾಗಿ ಹೇಳ್ಕೊಟ್ಟಿದ್ದಾರೆ. ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ರ ಹೆಸರು ತಗೊಳ್ಳೋದ್ರಿಂದ ಅವ್ರಿಗೆ ಏನೋ ಒಂಥರ ಅವಮಾನ ಆಗ್ತಾ ಇದೆ ಅಂತ. ಅದ್ರ ಬದ್ಲಿ ಬಾಬಾ ಸಾಹೇಬ್ರ ಹೆಸರು ತಗೊಳ್ಳೋ ಬದ್ಲಿ ದೇವ್ರ ಹೆಸರು ತಗೋಬೇಕಂತ ಹೇಳ್ಕೇರಿ ಹೇಳ್ತಾರೆ. ನಾಚಿಕೆ ಆಗ್ಬೇಕ್ರಿ ನಿಮಗ. ಯಾಕಪ್ಪ ಅಂತಂದ್ರೆ ನೀವು ದೇವ್ರ ಕಡೆಯಿಂದ ಬಂದು ಅಲ್ಲಿ ಸಂಸತ್ ಭವನದಾಗ ಇವತ್ತು ಗೃಹ ಸಚಿವರಾಗಿಲ್ಲ. ಬಾಬಾ ಸಾಹೇಬ್ರು ಕೊಟ್ಟಂತ ಒಂದು ಸಂವಿಧಾನ ಅಡಿಯಲ್ಲಿ ನೀವು ಗೃಹ ಸಚಿವರಾಗಿದ್ದೀರಿ. ನಿಮಗೆ ಹೇಳಕ್ ನಾಚಿಕೆ ಬರಬೇಕು. ಅದಕ್ಕೋಸ್ಕರ ನಾವು ಇವತ್ತು ಡಾಕ್ಟರ್